ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕರಾದ ವೆಂಕಟೇಶ್ ಅಣ್ಣವರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗೆ ಭೇಟಿ ನೀಡುವ ಉದ್ದೇಶ ಅದು ಏನು?
ಸರ್, ಏನಿಲ್ಲ, ಮೊದಲನೇದಾಗಿ ನಿಮ್ಗೆಲ್ರಿಗೂ ನಮಸ್ಕಾರ ತಿಳಿಸ್ತಾ, ಈಗ ನಮ್ಮ ಬಶೆಟ್ಟಹಳ್ಳಿ ಹೋಬಳಿ ಶಿಡ್ಲಘಟ್ಟ ತಾಲೂಕು ಟಿ ಪೆದ್ದನಹಳ್ಳಿ ಅಂತ ಒಂದು ಗ್ರಾಮ ಇದೆ. ಅಲ್ಲಿ ಒಂದು ಸರ್ಕಾರಿ ಶಾಲೆ ಇದೆ. ಆ ಶಾಲಾ ಕಟ್ಟಡವನ್ನು ಆ ಊರಿನ ಕೆಲವು ವ್ಯಕ್ತಿಗಳು ರಾತ್ರೋರಾತ್ರಿ ಯಾರಿಗೂ ಗೊತ್ತಿಲ್ಲದಾಗೆ JCBಗಳು ಎತ್ಕೊಂಡೋಗಿ ಆ ಕಟ್ಟಡವನ್ನು ನೆಲಸಮ ಮಾಡ್ತಾರೆ. ಎಷ್ಟೋ ತಾರೀಕು 27-11-2025 ಸಾಯಂಕಾಲ 4 ಗಂಟೆಯಿಂದ ಅವ್ರ ಆಕ್ಟಿವಿಟೀಸ್ ಶುರು ಮಾಡಿ ಈ ಸರ್ಕಾರಿ ಶಾಲಾ ಕಟ್ಟಡವನ್ನು ಕೆಡವತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅಲ್ಲಿರ್ತಕ್ಕಂಥ ಇವರು ಆ ಗ್ರಾಮಸ್ಥರು ಪ್ರಜ್ಞಾವಂತರು ಅದನ್ನೆಲ್ಲ ಫೋಟೋಸು ತೆಕ್ಕೊಂಡು ವಿಡಿಯೋ ಮಾಡಿಕೊಂಡು ಸಂಬಂಧಪಟ್ಟ ಇಲಾಖಾ ಮುಖ್ಯಸ್ಥರಾಗಿರ್ತಕ್ಕಂಥ ನಮ್ಮ BEO ಸಾಹೇಬರಿಗೆ ಒಂದು ಕಂಪ್ಲೇಂಟ್ ಮಾಡ್ತಾರೆ, ಒಂದು ಅರ್ಜಿ ಕೊಡ್ತಾರೆ. ಈ ಥರ ಶಾಲಾ ಕಟ್ಟಡವನ್ನು ಇಂತಿಂಥ ವ್ಯಕ್ತಿಗಳು ಅಕ್ರಮವಾಗಿ ನೆಲಸಮ ಮಾಡಿದ್ದಾರೆ, ಇವ್ರ ವಿರುದ್ಧ ನೀವು ಕ್ರಮ ಜರುಗಿಸ್ಬೇಕು. ಈ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಎಲ್ಲ ಜಾತಿಯ ಬಡವರ ಮಕ್ಕಳು ಓದ್ತಕ್ಕಂಥದ್ದು, ಅವರಿಗೆ ಶಿಕ್ಷಣ ಪಡೀಲಿಕ್ಕೆ ಇರ್ತಕ್ಕಂಥ ಒಂದೇ ಒಂದು ಅವಕಾಶ ಸರ್ಕಾರಿ ಶಾಲೆ. ಆ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗಳನ್ನು ಉಳಿಸ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ, ಇಲಾಖೆಯ ಮುಖ್ಯಸ್ಥರಾಗಿ ನಿಮ್ಮ ಮೇಲಿದೆ ಅಂತ ಹೇಳ್ಬಿಟ್ಟು ಇವರಿಗೆ ಒಂದು ಮನವಿಯನ್ನು ಕೊಡ್ತಾರೆ BEO ಸಾಹೇಬ್ರಿಗೆ. BEO ಸಾಹೇಬರು ಇವ್ರ ಮನವಿಯನ್ನು ಪರಿಶೀಲನೆ ಮಾಡಿ ಇವ್ರ ಹತ್ರ ಇರ್ತಕ್ಕಂಥ ಏನೇನು ದಾಖಲೆ ಇದೆ ಅವೆಲ್ಲದನ್ನು ಪರಿಶೀಲನೆ ಮಾಡಿಬಿಟ್ಟು ದಿನಾಂಕ 2-1-2026ರಂದು ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಗೆ ಆ ವ್ಯಾಪ್ತಿಗೆ ಬರ್ತಕ್ಕಂತಹ ಟಿ ಪೆದ್ದನಹಳ್ಳಿ ಆ ವ್ಯಾಪ್ತಿಗೆ ಬರೋದ್ರಿಂದ ದಿಬ್ಬೂರಹಳ್ಳಿ ಸಬ್ ಇನ್ಸ್ಪೆಕ್ಟರ್ಗೆ ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಈ ಥರ ಉಲ್ಲೇಖ D Hemanth Kom late Dasappa bin late Dasappa T Peddanahalli ಇವರು ನಮ್ಗಿಂತ ಅರ್ಜಿ ಕೊಟ್ಟಿದ್ದಾರೆ, ನೀವು ಇದ್ರ ಬಗ್ಗೆ ಕ್ರಮ ತಗೊಳ್ಳಿ, ಕಾನೂನು ಕ್ರಮ ಜರುಗಿಸ್ಬೇಕು ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಜನವರಿ 2ನೇ ತಾರೀಕು. ಆದರೆ ಇದುವರೆಗೂ ಕೂಡ ಯಾರ ವಿರುದ್ಧ ಯಾರು ಇದನ್ನ ಅಕ್ರಮ ಚಟುವಟಿಕೆಯಲ್ಲಿ ತೊಡಕೊಂಡಿದ್ದಾರೋ ಅವರ ವಿರುದ್ಧ ಒಂದೇ ಒಂದು ಕಾನೂನು ಕ್ರಮ ಜರುಗಿಲ್ಲ. ಯಾಕೆ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಹಂಗಾಗಿ ನಾವು ನಿನ್ನೆನೆ BEO ಸಾಹೇಬ್ರನ್ನ ಭೇಟಿ ಮಾಡಕ್ ಬಂದ್ವಿ. ಅವರು ನಿನ್ನೆ ಏನೋ ಅನಾರೋಗ್ಯದ ಕಾರಣ ರಜಾ ಇದ್ರು ಅಂತ ಗೊತ್ತಾಯ್ತು. ಇವತ್ತು ಸಿಕ್ಕಿದ್ದಾರೆ ನಮ್ಗೆ. ಇವತ್ತು ಕೇಳಿದಾಗ ಅವರು ನಾವು ಕಂಪ್ಲೇಂಟ್ ಆಲ್ರೆಡಿ ಕೊಟ್ಟಿದ್ದೀವಿ, ಅವರು ಇದುವರೆಗೂ ಕೇಸ್ ಮಾಡಿದ್ದಾರೆ, ಏನು ಮಾಡಿದ್ದಾರೆ ನಮಗೂ ಮಾಹಿತಿ ಇಲ್ಲ, ನಾನೀಗ ಅವ್ರ ಹತ್ರನೂ ಮಾತಾಡ್ತೀನಿ ಅಂತ ಅವ್ರಿಗೆ ಫೋನ್ ಮೂಲಕ ಸಂಪರ್ಕ ಮಾಡಿದ್ರು, ಫೋನ್ ತೆಗಿಲಿಲ್ಲ ಅವರು. ಮೇಡಮ್ ಅವ್ರೇನು ರಜೆ ಇದ್ದಾರೆ ಅಂತೇನೋ ಗೊತ್ತಾಯ್ತು, ಸಬ್ ಇನ್ಸ್ಪೆಕ್ಟರ್ ಮೇಡಮ್ ಅವರು. ಆಮೇಲೆ ಈ ಕೂಡಲೇ ನಾನು ಸರ್ಕಲ್ ಇನ್ಸ್ಪೆಕ್ಟರ್ನ ಭೇಟಿ ಆಗ್ತೀನಿ, ಭೇಟಿಯಾಗಿ ಈ ಬಗ್ಗೆ ಕಾನೂನು ಕ್ರಮ ಜರುಗಿಸೋದಕ್ಕೆ ನಾನು ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀನಿ, ಸರ್ಕಾರಿ ಶಾಲೆಗಳು ಉಳಿಸ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರದು ಅಂತ ಹೇಳ್ಬಿಟ್ಟು ನಮಗೆ ಒಂದು ಸಕಾರಾತ್ಮಕವಾದ ಉತ್ತರವನ್ನು ಕೊಟ್ಟಿದ್ದಾರೆ. ನಾವು ಹೇಳ್ತಕ್ಕಂಥದ್ದೇನೆಂದ್ರೆ, ಈಗ ಶಿಕ್ಷಣ ಸಂಘಟನೆ ಹೋರಾಟ ಅಂತಕ್ಕಂಥ ಏನು ಸೂತ್ರಗಳನ್ನು ಇಟ್ಕೊಂಡು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಹೋರಾಟಗಳನ್ನು ಮಾಡ್ಕೊಂತ ಬಂದಿದ್ದೀವ. ಸರ್ಕಾರಿ ಶಾಲೆಗಳನ್ನ ಉಳಿಸ್ತಕ್ಕಂಥದ್ದು ನಮ್ಮ ಮೊದಲ ಜವಾಬ್ದಾರಿ ಆಗಿರೋದ್ರಿಂದ ನಾಳೆ ಸಂಜೆ ಒಳಗಡೆ ಏನಾದರೂ ಕಾನೂನು ಕ್ರಮ ಆಗಲಿಲ್ಲ, ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸ್ಲಿಲ್ಲ ಅಂತಂದ್ರೆ ನಾವು ದಲಿತ ಸಂಘರ್ಷ ಸಮಿತಿ ಮತ್ತು ಇತರೆ ಪ್ರಗತಿಪರ ಸಂಘಟನೆಗಳು ನಮ್ಮೆಲ್ಲರ ಸ್ನೇಹಿತರ ಅನ್ನ ಒಳಗೊಂಡಂತೆ ಒಂದು ದೊಡ್ಡ ಹೋರಾಟವನ್ನು ರೂಪಿಸ್ತೀವಿ. ಇದು ಒಂದು ತಾರ್ಕಿಕ ಅಂತ್ಯ ಕಾಣೋವರೆಗೂ ಬಿಡೋದಿಲ್ಲ. ಮುಂದಿನ ದಿನಗಳಲ್ಲಿ ಈ ತಾಲೂಕಿನಲ್ಲೇ ಅಲ್ಲ, ಇಡೀ ರಾಜ್ಯದಲ್ಲಿ ಇಂತಹ ನಮ್ಮ ಸರ್ಕಾರಿ ಶಾಲಾ ಕಟ್ಟಡಗಳಿಗೆ ಯಾವುದೇ ರೀತಿಯ ತೊಂದರೆ ಮಾಡೋದನ್ನ ತಪ್ಪಿಸುವಂತ ಉದ್ದೇಶ ನಮ್ಮದು. ಅಂಥವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ನಾಳೆ ಸಂಜೆ ಒಳಗಡೆ ಏನಾದರೂ ಕಾನೂನು ಕ್ರಮ ಜರುಗಿಸಿಲ್ಲ ಅಂತಂದ್ರೆ ನಾವು ದೊಡ್ಡ ಹೋರಾಟವನ್ನ ರೂಪಿಸ್ತೀವಿ ಅಂತ ತಮ್ಮ ಮೂಲಕ ತಿಳಿಸ್ತಾ ಇದ್ದೀವಿ.
ಅದೇ ಗ್ರಾಮದ ಯಾಕೆ ಆ ಸರ್ಕಾರಿ ಶಾಲೆಯನ್ನು ಕೆಡವಿದ್ರು ಅನ್ನೋದೇನಾದ್ರು ಮಾಹಿತಿ ಇದೆಯಾ ನಿಮ್ಗೆ?
ಸರ್, ಇಲ್ಲ, ಅದು ನಾವು ನಿಖರವಾದ ಮಾಹಿತಿ ಇಟ್ಕೊಂಡು ಮಾತಾಡಬೇಕು. ನಮ್ಗೆ ಇದುವರೆಗೂ ಬಂದಿರತಕ್ಕಂಥದ್ದು ಸರ್ಕಾರಿ ಶಾಲೆಯನ್ನು ಕೆಡವಿದ್ದಾರೆ ಅಂತಕ್ಕಂಥದ್ದಷ್ಟೇ. ಅದು ಯಾಕೆ ಕೆಡವಿದ್ದಾರೆ, ಏನ್ ಕೆಡವಿದ್ದಾರೆ, ಅವರನ್ನು ವಿಚಾರಣೆಗೆ ಒಳಪಡಿಸಿದಾಗ ಮಾತ್ರ ಆಚೆ ಬರ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಅಭಿಪ್ರಾಯ ನಮ್ದು.
ತಾವು ಕೂಡ ಕಂಪ್ಲೇಂಟ್ ಅಂತೂ ಕೊಟ್ಟು ಪೊಲೀಸ್ ಸ್ಟೇಷನ್ಗೆ ಇದು ಮಾಡಿದ್ದೀನಿ ಅಂತ ಹೇಳಿದ್ರು. ಕಂಪ್ಲೇಂಟ್ ಇದುವರೆಗೂ FIR ಆಗಿಲ್ಲ ಅಂತ ಹೇಳಿ ಇದು ಒಂದು ಪ್ರೆಸ್ ಮೀಟ್ ಕೂಡ ಮಾಡಿದ್ರು. ಏನ್ ಸರ್ ಅದ್ರ ವಿಚಾರ?
ತೀರ್ಥಹಳ್ಳಿ ಶಾಲೆಯಲ್ಲಿ 2020ನೇ ಇಸ್ವಿನಲ್ಲಿ ಒಂದು ಕಟ್ಟಡ ಕಾಮಗಾರಿ ಸ್ಟಾರ್ಟ್ ಆಗಿ ಅದು ಅದರಲ್ಲಿ ನಿಂತಿತ್ತು. ಕೇವಲ 3 ಅಡಿ ಗೋಡೆಗಳನ್ನು ನಿಲ್ಲಿಸಿತ್ತು. ತದನಂತರ ಯಾವುದೇ ಪೂರ್ಣಗೊಂಡಿರಲಿಲ್ಲ. ಈ ಶಾಲೆ ಮಕ್ಕಳ ಕೊರತೆಯಿಂದ ಮುಚ್ಚಿ 4 ವರ್ಷಗಳು ಕಳೆದಿವೆ. ಇತ್ತೀಚೆಗೆ ಮೊನ್ನೆ ಡಿಸೆಂಬರ್ನಲ್ಲಿ ಕೆಲವು ವ್ಯಕ್ತಿಗಳು ಮುಂದಕ್ಕೆ ಮುಂದೆ ಕಳಿಸಿ ಶಾಲಾ ಆವರಣದಲ್ಲಿ ಏನು ಅಪೂರ್ಣಗೊಂಡಿದ್ದಂತಹ ಕಟ್ಟಡ ಇತ್ತು. ಅಪೂರ್ಣಗೊಂಡಿದ್ದಂತಹ ಕಟ್ಟಡದ ಮೇಲೆ ಬುಲ್ಡೋಜರ್ JCBಯನ್ನ ಕೈಕೊಂಡು ಆ 3 ಅಡಿ ಗೋಡೆಯನ್ನು, 3 ಅಡಿ ಗೋಡೆ ನಿರ್ಮಾಣ ಮತ್ತು 3 ಅಡಿ ಗೋಡೆಯನ್ನ ಕೆಡವಿರ್ತಾರೆ. ಈ ಬಗ್ಗೆ ನಾನು ಕೂಡ 23/12/25 ಪರಿಶೀಲನೆಯನ್ನ ಸ್ಪಾಟ್ ವಿಸಿಟ್ ಮಾಡಿದ್ದೆ. ಸೊ ಅದು ಕಣ್ಣಿಗೆ ಕಂಡುಬಿಟ್ಟು ಹಾಗೆ ಇದೇ ಗ್ರಾಮದಲ್ಲಿ ಇರ್ತಕ್ಕಂಥ ಹೇಮಂತ್ ಅಂತಕ್ಕಂಥದ್ದು ಈ ಬಗ್ಗೆ ಕೆಲವು ಸಾಕ್ಷ್ಯಗಳನ್ನು ಕೂಡ ಕೊಟ್ಟಿದ್ರು. ಸೊ ಅದನ್ನ ಆಧರಿಸಿ ನಾನು 20/1/26ರಂದು ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಅನ್ನ ಕೊಡಲಾಗಿತ್ತು. ಸೊ ಅದು ತದನಂತರ ಅವರಿಗೆ ಸೂಕ್ತ ಕ್ರಮವನ್ನ ಮಾಡಲಿಕ್ಕೆ ಕೋರಲಾಗಿತ್ತು. ಇಲ್ಲಿವರೆಗೂ ಕೂಡ ಕ್ರಮದ ಬಗ್ಗೆ ಮಾಹಿತಿ ಬಂದಿಲ್ಲ. ಈಗ ಇನ್ನೊಮ್ಮೆ ಅವ್ರಿಗೆ ನೆನಪೋಲಿಯನ್ನ ಪತ್ರವನ್ನ ಹಾಕಿ ಆ ಬಗ್ಗೆ ತ್ವರಿತವಾಗಿ ಕಂಪ್ಲೇಂಟ್ ಬಗ್ಗೆ ಅನುಪಾಲನೆ ಮಾಡಲಿಕ್ಕೆ ಮತ್ತೊಮ್ಮೆ ಗಮನ ಕೇಳ್ಕೊಳ್ಳೋಣ.
ಈಗ ಸರ್ಕಾರಿ ಶಾಲೆ ಇಲ್ಲಿ ಬಹಳ ದಿನಗಳಾಯ್ತು ಮುಚ್ಚಿ ಅಂತ ಹೇಳಿದ್ರು. ಯಾರೇ ಆಗ್ಲಿ ಅನ್ಯ ವ್ಯಕ್ತಿಗಳು ಆ ತರ ಕೆಲವುದಾಗ ಲೀವ್ ಪಡೆದು.
ಅಂದ್ರೆ ಈಗ ಮುಚ್ಚಿರ್ತಕ್ಕಂಥ ಶಾಲೆಯು HM ಆಗಿ ಯಾರು ಇರೋದಿಲ್ಲ, ಟೀಚರ್ಸ್ ಯಾರು ಇರೋದಿಲ್ಲ. ಈಗ ಅದು ಪಬ್ಲಿಕ್ಸ್ ಇಂದ ಬಂದಂತ ರಿಪೋರ್ಟ್ ಅನ್ನ ಆಧರಿಸಿ ನಾವು ಕ್ರಮವನ್ನ ವಹಿಸಬೇಕಾಗ್ತದೆ. ಆ ರೀತಿಯ ಸ್ಥಳೀಯವಾದಂತ ಹೇಮಂತ್ ಅನ್ನೋರ ಒಂದು ಮಾಹಿತಿಯನ್ನ ಆಧರಿಸಿ, ಅವ್ರು ಕೊಟ್ಟಂತ ದಾಖಲೆಗಳನ್ನ ಆಧರಿಸಿ ನಾವು ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ವಿ.
ಸರ್, ಯಾವ ಪರ್ಪಸ್ಗೆ ಆ ಬಿಲ್ಡಿಂಗ್ ಅನ್ನು ಕೆಡವಿದ್ದಾರೆ ಅಂತ ಏನಾದ್ರು ಮಾಹಿತಿ ಇದೆ?
ಅದು ಪೊಲೀಸ್ ಅವರೇ ಹೇಳಬೇಕು, ನಾವು ಹೇಳಲಿಕ್ಕಾಗಲ್ಲ.
Thank you.